ಯುಗಾದಿ, ಯುಗ ಪ್ಲಸ್ ಆದಿ ಯುಗಾದಿ ಅಂದರೆ ಇದು ಕಲಿಯುಗದ ಆರಂಭದ ದಿನ ಎಂತಲೂ ಕರೆಯುತ್ತಾರೆ. ಕ್ರಿಸ್ತಪೂರ್ವ 3102ನೇ ಕಲಿಯುಗ ಪ್ರಾರಂಭವಾಯಿತು. ಕೆಲವೊಂದು ಗ್ರಂಥಗಳ ಪ್ರಕಾರ ಬ್ರಹ್ಮ ಸೃಷ್ಟಿ ಮಾಡಿರುವಂತಹ ದಿನ ಈ ಯುಗಾದಿ. ಪ್ರಕೃತಿಯಲ್ಲಿ ಮರಗಿಡಗಳು, ಎಲೆಗಳು ಚಿಗುರೊಡೆಯುವ ಕಾಲ. ಇನ್ನು ಯುಗಾದಿಯ ದಿನ ಪಂಚಾಂಗ ಶ್ರವಣ ವರ್ಷದ ಆರಂಭದ ದಿನ ಆಗಿರುವುದರಿಂದ ವರ್ಷ ಹೇಗಿರುತ್ತದೆ ಎಂದು ತಿಳಿದುಕೊಳ್ಳಲು ಕುತೂಹಲವು ಎಲ್ಲರಿಗೂ ಇರುತ್ತದೆ. ದೇವಸ್ಥಾನಗಳಲ್ಲಿ ಈ ದಿನ ಪಂಚಾಂಗ ಶ್ರವಣವನ್ನು ಮಾಡುತ್ತಾರೆ. ಅಂದರೆ ಭವಿಷ್ಯತ್ ಕಾಲದ ಪರಿಕಲ್ಪನೆ ಇದಕ್ಕೆ ಬೇಕಾಗಿರುವಂತಹ ಪ್ರತಿನಿತ್ಯ ಮೂಲಭೂತ ಅಂಶಗಳು ಒಳಗೊಂಡಿರುವಂತಹ ಪಂಚಾಂಗ ಕಾಲದ ಪರಿಕಲ್ಪನೆಗಾಗಿ ಬೇಕಾಗಿರುವಂತಹ ಪಂಚಾಂಗವನ್ನು ಓದಬೇಕು. ಅಂದರೆ ಪ್ರತಿದಿನ ನಾವು ಪಂಚಾಂಗವನ್ನು ಓದಬೇಕು. ಈಗಿನ ಶೈಲಿಯಲ್ಲಿ ಇದನ್ನು ಪಂಚಾಂಗವನ್ನು ಓದಲು ಸಮಯವಿಲ್ಲದ ಕಾರಣ ತಿಂಗಳಿಗೊಮ್ಮೆ ಅಥವಾ ವರ್ಷಕ್ಕೊಮ್ಮೆ ಪಂಚಾಂಗವನ್ನು ಯುಗಾದಿಯ ದಿನ ಇದನ್ನು ಓದುತ್ತಾರೆ. ಸಂಸ್ಕೃತಿಯಲ್ಲಿ ಪಂಚಾಂಗ ಎಂದರೆ 5 ಭಾಗಗಳಿಂದ ಕೂಡಿದ್ದು, ಒಂದು ತಿಥಿ, ವಾರ, ನಕ್ಷತ್ರ, ಕರಣ ಮತ್ತು ಯೋಗ. ಅದೇ ಈ ಭಾಗಗಳು. ಯುಗಾದಿ ಎಂದರೆ ಮಾವಿನ ಎಲೆಗಳಿಂದ ತೋರಣವನ್ನು ಕಟ್ಟುವುದು. ಮಾವಿನ ಹಣ್ಣು ಇದು ವಿಪರೀತ ಉಷ್ಣ, ಅದೇ ಮಾವಿನ ಎಲೆಯು ವಾಸನೆ ತಂಪು. ಇದು ಗೊತ್ತಿದೆಯೋ ಹಾಗೆ ಮಾವಿನ ತೋರಣ ಬಹುಮುಖ್ಯ. ಇದು ಒಟ್ಟು ಕುಟುಂಬದ ಸಂಕೇತವನ್ನು ಸೂಚಿಸುತ್ತದೆ. ಹಾಗೆಯೇ ಮಾವಿನ ಎಲೆಗಳು ಎಲ್ಲವೂ ಒಂದೇ ಸಮನಾಗಿ ಇರುವುದಿಲ್ಲ. ದೊಡ್ಡವರು ಸಣ್ಣವರು ಒಟ್ಟಿಗೆ ಕೂಡಿ ಆಚರಿಸುವ ಹಬ್ಬ ಅನ್ನೋದು ತಮ್ಮೆಲ್ಲರಿಗೂ ವಿಶ್ವಾಸ ಮತ್ತು ಸಂತೋಷ ಸಂವತ್ಸರವನ್ನು ತಂದುಕೊಡುವಂತಹ ಈ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಆರ್ಥಿಕ ಈ ಎಲೆಗಳು ಹಚ್ಚ ಹಸಿರಾಗಿರುತ್ತವೆ. ಹಾಗೆ ಎಲ್ಲನೂ ಒಂದೇ ರೀತಿಯಲ್ಲಿ ಇರುವುದಿಲ್ಲ. ಹಾಗೆಯೇ ಕುಟುಂಬಗಳಲ್ಲಿಯೂ ಎಲ್ಲರೂ ಸಣ್ಣವರು ದೊಡ್ಡವರು ದೇವರ ಸೃಷ್ಟಿಯಾಗಿರುವುದರಿಂದ ನಾವು ದೇವರ ಪ್ರತಿಯೊಂದು ಹೆಜ್ಜೆಯು ಮತ್ತು ಸಂಸ್ಕೃತಿಯನ್ನು ಪ್ರತಿಯೊಂದು ನಾವು ನಂಬಬೇಕಾಗುತ್ತದೆ. ಹಾಗೆಯೇ ಕಾಲದಲ್ಲಿಯೂ ಕಾಲಕ್ಕೆ ಸರಿಯಾಗಿ ತಕ್ಕಂತೆ ನಾವು ಭೂಮಂಡಲದಲ್ಲಿ ರಚಿಸಿರುವಂತಹ ಅನೇಕ ಅನೇಕ ಜೀವರಾಶಿಗಳಲ್ಲಿ ನಮ್ಮದೊಂದು ಶ್ರೇಷ್ಠವಾಗಿರುವಂತಹ ನಮ್ಮ ಒಂದು ಜನ್ಮ ಈ ಒಂದು ಆದಿಯಲ್ಲಿ ಸುಖಕರಮಯವಾಗಿರಲಿ ಎಂದು, ಸಂತೋಷವಾಗಿರಲೆಂದು ಈ ತಳಿರು ತೋರಣಗಳ, ಮಾವಿನ ತೋರಣಗಳಿಂದ ಅಲಂಕೃತಗೊಂಡಿರುವಂತಹ ಮನೆ ಮನೆಗಳಲ್ಲಿಯೂ ಈ ಸಂಭ್ರಮ, ಸಂತೋಷ, ಯುಗಾದಿ ಸಕಲ ಸಮೃದ್ಧಿ ಎಲ್ಲರಿಗೂ ಒದಗಿಸಲಿ ಎಂದು ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.